Renuka Swamy ಕೊಲೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಆರೋಪಿ 2 ಆಗಿ ಜೈಲ್ನಲ್ಲಿರೋ ದರ್ಶನ್ ಅವರ ಲೇಟೆಸ್ಟ್ ಫೋಟೋ ಸಖತ್ ವೈರಲ್ ಆಗಿ ಭಾರೀ ಚರ್ಚೆಗೆ ಕಾರಣವಾಗ್ತಾ ಇದೆ. ಟೀ ಕುಡಿತಾ ಸಿಗರೇಟ್ ಸೇದ್ತಾ ಜೈಲಿನ ಆವರಣದ ಒಳಗಡೆ ಕೂತಿರೋ ಫೋಟೋ ಅಂತ ಹೇಳಲಾಗ್ತಾ ಇರೋ ಆ ಒಂದು ಫೋಟೋ ಹಾಗೆ ದೃಶ್ಯ ಕೂಡ ವೈರಲ್ ಆಗ್ತಾ ಇದೆ. ಯಾರ ಜೊತೆನೋ ವಿಡಿಯೋ ಕಾಲ್ನಲ್ಲಿ ಮಾತನಾಡ್ತಾ ಇದ್ದಿದ್ದು ಕೂಡ ವೈರಲ್ ಆಗಿದೆ. ಅಂದ್ರೆ ದರ್ಶನ್ಗೆ ಜೈಲಿನಲ್ಲಿ ರಾಜಾತಿಥ್ಯ ನೀಡಲಾಗ್ತಾ ಇದೆ, ಎಲ್ಲಾ ಸೌಕರ್ಯಗಳು ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಜೊತೆಗೆ ಜನಸಾಮಾನ್ಯರಲ್ಲೂ ಕೂಡ ಒಂದ್ ರೀತಿಯ ಆಕ್ರೋಶ ವ್ಯಕ್ತವಾಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಕಳೆದ ಗುರುವಾರ ನಟಿ ರಚಿತಾ ರಾಮ್ ಅವರು ದರ್ಶನ್ ಅವರನ್ನ ಭೇಟಿಯಾಗೋದಕ್ಕೆ ಬಂದಿದ್ರು. ಈ ನಡುವೆ ಈ ಒಂದು ಫೋಟೋ ಹಿಂದೆ ರಚಿತಾ ರಾಮ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಅಷ್ಟಕ್ಕೂ ಅಲ್ಲೇನಾಯ್ತು ಗೊತ್ತಾ? ದರ್ಶನ್ ಮೀಟ್ ಮಾಡೋದಕ್ಕೆ ಪರಪ್ಪನ ಅಗ್ರಹಾರಕ್ಕೆ ರಚಿತಾ ರಾಮ್ ಹೋಗಿದ್ರು. ಈ ವೇಳೆ ನಟ ದರ್ಶನ್ ಅವರು ತಮ್ಮ ಬ್ಯಾರಕ್ ಅನ್ನ ಬಿಟ್ಟು ಬಂದು ರಚಿತಾ ರಾಮ್ ಅವರನ್ನ ಮೀಟ್ ಮಾಡಿ ಹೋದ್ರು. ಇತ್ತ ರಚಿತಾ ರಾಮ್ ಮಾತಾಡಿ ಹೊರಟ ಮೇಲೆ ಅಲ್ಲೇ ಇದ್ದ ವಿಲ್ಸನ್ ಗಾರ್ಡನ್ ನಾಗ ದರ್ಶನ್ ಅವರಿಗೆ ಆಹ್ವಾನ ಕೊಟ್ಟಿದ್ದಾರೆ ಎನ್ನಲಾಗ್ತಿದೆ. ಬ್ಯಾರಕ್ ಬಿಟ್ಟು ಹೇಗೂ ಬಂದಿದ್ದೀನಿ, ಕೂತ್ ಮಾತಾಡೋಣ ಅಂತ ದರ್ಶನ್ ಅಲ್ಲೇ ಕೂತು ದಮ್ ಎಳ್ದಿದ್ದಾರೆ. ಇನ್ನು ರಚಿತಾ ರಾಮ್ ಅವರು ಜೈಲಿಗೆ ಬರದೇ ಇದ್ದಿದ್ರೆ ನಮ್ಮ ಬಾಸ್ ಬ್ಯಾರಕ್ ಬಿಟ್ಟು ಬರ್ತಾ ಇರಲಿಲ್ಲ ಅಂತ ದರ್ಶನ್ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಮೆಂಟ್ ಮಾಡ್ತಿದ್ದಾರೆ. ಇದಕ್ಕೂ ಹಾಗೂ ರಚಿತಾ ರಾಮ್ ಅವರಿಗೂ ಯಾವುದೇ ಸಂಬಂಧ ಇಲ್ಲ. ದರ್ಶನ್ ಭೇಟಿ ನಂತರ ರಚಿತಾ ಎಮೋಷನಲ್ ಆಗಿದ್ರು, ಬಾಸ್ನ ಹೀಗೆ ನೋಡೋದಕ್ಕೆ ಕಷ್ಟ ಅಂತ ಭಾವುಕರಾಗಿದ್ರು. ದರ್ಶನ್ ಭೇಟಿ ವೇಳೆ ಕೂಡ ರಚಿತಾ ರಾಮ್ ಕಣ್ಣೀರಿಟ್ಟಿದ್ರಂತೆ. ಸ್ವತಃ ನಟ ದರ್ಶನ್ ಅವರೇ ಸಮಾಧಾನ ಮಾಡಿದ್ರು ಅಂತ ಹೇಳಲಾಗ್ತಿದೆ. ಇನ್ನು ಈ ಫೋಟೋ ವೈರಲ್ ಬೆನ್ನಲ್ಲೇ 7 ಮಂದಿ ಅಧಿಕಾರಿಗಳನ್ನು ಕೂಡ ಅಮಾನತು ಮಾಡಲಾಗಿದೆ.